ಕುಡಿಯುವ ನೀರಿಗೋಸ್ಕರ ಹಾವೇರಿ ನೀರನ್ನು ಐಟೆಸ್ಟೇಜು ನಮ್ಮ ಸರ್ಕಾರವೇ ಇದನ್ನು ಪ್ರಾರಂಭ ಮಾಡಿದ್ದು ಏನಾದರೂ ಮಾಡಿ ನೂರು ಹತ್ತು ಹಳ್ಳಿಗಳಿಗೂ ನೀರು ಕೊಡಬೇಕು ಅಂತೇಳಿ ಒಂದು ಕೆಟ್ಟವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹಂತ ಹಂತವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಎಲ್ಲ ಬಗೆಹರಿಸಿ ಇವತ್ತು ಫೈನಲ್ಲು ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮ ಲ್ಲ ಕೆಲ ಸಮಸ್ಯೆಗಳಿತ್ತು ಲಿಂಕ್ ಕೆಲವೊಂದು ದೊಡ್ಡದ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಒಂದೊಂದೇ ಸೆಂಟಿಮೆಂಟ್ ಮಾಡಿಕೊಂಡು ಮುಂದಾಗಿದ್ದೀವಿ ಸೊ ಅದಕ್ಕೆ ಇನಾಗ್ರೇಟ್ ಮಾಡೋಕ್ಕೆಲ್ಲ ಮುಂಚೆ ಬಗ್ಗೆ ನನಗೆ ಸಮಾಧಾನ ಆಗಬೇಕು ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು ನಮ್ದು ಯಾವುದೂ ಕೂಡ ತೊಂದರೆ ಆಗಬಾರ್ದು ಆದಷ್ಟು ಇಡೀ ಬೆಂಗಳೂರಿಗೆ ಸಾವಿರದ ನಾನ್ನೂರು ಎಂಬ ಈಗಾಗಲೇ ಕೊಡ್ತಾ ಈ ಏಳ್ನೂರ ಐವತ್ತಷ್ಟು ಎಮೆಲ್ ನೀರು ಈಗ ಹೊಸದಾಗಿ ಆಡತ್ತೆ ಕನಿಷ್ಠ ಹತ್ತು ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆಯನ್ನು ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನ ಮನೆಗೂ ನೀರು ಕೊಡಲಿಕ್ಕೆ ಮನಮನೆಗೂ ಮನೆಗೂ ಜಲ ಇದು ನಮ್ಮ ಸಂಕಲ್ಪ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸಿಯನ್ಸಲ್ಲಿ ಕೆಲವು ಪ್ರಾಬ್ಲಮ್ ಇತ್ತು ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು ಬಿಟ್ಟಿರಲಿಲ್ಲ ಅವರಂತೂ ನಾನು ಮುಖ್ಯಮಂತ್ರಿ ಮತ್ತು ಸೋಮಶೇಖರ್ ನಮ್ಮ ಮಾತಾಡಿ ಒಪ್ಪಿಸಿದ್ದೇವೆ ಒಪ್ಸಿ ಅವರಿಗೆ ಟಿ ಡಿ ಆರ್ ಕೊಟ್ಟು ಅಲ್ಲಿ ಲಿಂಕ್ನ ಕೊಡ್ತಾ ಇದ್ದೇವೆ ಸೊ ಆ ಕೆಲಸ ಕೂಡ ಆಗ್ತಿದೆ ಇದು ಬಹಳ ಐಜ್ಞೆ ಅಂತ ಸುಮಾರು ಒಂದು ಕ್ಷೇತ್ರಗಳಲ್ಲ ರಾಜರಾಜಶೇಖರ ಬೆಂಗಳೂರು ಸೌತು ಕೆಂಗೇರಿ ಆನೆಕಲ್ಲು ಮತ್ತು ಯಶನಪುರ ಕೆಟ್ಟಬಳ್ಳಪುರ ಬೊಮ್ಮಳ್ಳಿ ಹೀಗೆ ಮಹದೇವಪುರ ಹೀಗೆ ಎಲ್ಲ ಭಾಗಕ್ಕೂ ಕೂಡ ಕೆಲವು ಭಾಗದ ಕೆಆರ್ಪುರ ಎಲ್ಲ ಭಾಗ ಕೂಡ ನೀರನ್ನು ಒದಗಿಸಿಕೊಳ್ಳಲಿಕ್ಕೆ ಈ ಕಾರ್ಯಕ್ರಮವನ್ನು ದಶಮಿ ತಿಂಗಳಲ್ಲೇ ಇದನ್ನ ಉದ್ಘಾಟನೆ ಮಾಡುವಂತಹ ಸಮರ್ಥ ತಾಪತ್ರೆ ಮಾಡಲಿಕ್ಕಿಂತ ಕಡಿಮೆ ಆಗಲಿ ಅಂತಲೇ ಈ ದೊಡ್ಡ ಬಹುತ್ ಯೋಜನೆಯನ್ನ ತೆಗೆದುಕೊಂಡಿದ್ದಾರೆ ಈಗ ನಾನು ಫೈನಲ್ ತೊರೆಗಾರ ಹೋಗ್ತೀನಿ ಅಲ್ಲಿ ಇದೆ ಎಲ್ಲ ಒಂದೊಂದೇ ಒಂದೊಂದೇ ಸಾರ್ಟೌಟ್ ಮಾಡಿಕೊಂಡು ಬರ್ತಾ ಸರ್ ಮತ್ತೊಂದು ಸತ್ಯಗಾಲ ಯೋಜನೆ ಬಹಳ ವಿಳಂಬ ಆಗ್ತಾ ಇದ್ದೀವಿ ಸತ್ಯಗಾಲ ಯೋಜನೆಗೂ ವಿಸಿಟ್ ಮಾಡ್ತಾ ಇದ್ದೀನಿ ಅಲ್ಲಿಗೂ ಕೂಡ ಕೆಲವು ಇಶ್ಯೂಸ್ ಇದೆ ಫಾರೆಸ್ಟ್ ಇಶ್ಯೂಸ್ ಇದೆ ಆ ಸತ್ಯಗಾಲ ಯೋಜನೆ ಕೂಡ ನಾನು ಇವತ್ತು ಕೈ ಮಾಡ್ತೇನೆ ಅಂತ ಹೇಳಿ ಸರ್ಗೊಂದು ಪ್ರತ್ಯೇಕ ದಿನ ನಮ್ಮ ಚನ್ನಪಟ್ಟಣ ಲೀಡರ್ಸ್ ಸರ್ ಹೇಳಿದ್ದಾರೆ ಸುರೇಶ್ ಬಹಳ ಉತ್ಪತ್ತಿ ವಹಿಸಿ ಅದನ್ನು ಪ್ರಾರಂಭ ಮಾಡಿಸಿದ್ರು ಈಗ ಅದು ಕೂಡ ನಾನು ಕೆಲಸ ಮಾಡ್ತಾರೆ ಹಾಗಾಗಿ ಎನ್ಪಟ್ಟ ಜಾಸ್ತಿ ಆಗ್ತದೆ ಒತ್ತಡ ಆಗ್ತದೆ ರಾಜಕಾರಣ ಬಣ್ಣ ಇವೇನೋ ಅಭಿವೃದ್ಧಿ ಜನಕ್ಕೆ ನೀರು ಕೊಡಿಸೋಣ